ಓಂ ಘಂ ಗಣಪತಯೇ ನಮಃ. ಶ್ರೀ ಮಹಾಗಣಪತಿ ದೇವತಾಭ್ಯೋ ನಮಃ. B K P news ನೇರ ಪ್ರಸಾರ ವತಿಯಿಂದ ನಿಮ್ಮ ಮಂಜುನಾಥ್ ಗುರೂಜಿ ಮಾಡುವ ನಮಸ್ಕಾರಗಳು. ಪ್ರಿಯ ವೀಕ್ಷಕರೇ, ಇಂದು ನಿತ್ಯ ಭವಿಷ್ಯ ನಿತ್ಯ ಪಂಚಾಂಗ ಹಾಗೂ ನಿತ್ಯ ಭವಿಷ್ಯವನ್ನು ತಿಳಿದುಕೊಳ್ಳೋಣ ಬನ್ನಿ. ಬನ್ನಿ, ಇಂದಿನ ದ್ವಾದಶ ರಾಶಿಯ ಫಲ ಹಾಗೂ ಫಲಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಇಂದು ಬಹಳ ಶುಭ ಫಲ ಉಂಟಾಗಲಿದೆ. ಕಾರಣ, ರಾಹು ಹಾಗೂ ಕೇತು ಸಂಚಾರದಿಂದ ಇವರಿಗೆ ಶುಭ ಉಂಟಾಗಲಿದೆ. ಮೇಷರಾಶಿಯವರಿಗೆ ವ್ಯವಹಾರಿಕದಲ್ಲಿ ಬಹಳ ಉತ್ತಮವಾಗಿದೆ. ಉದ್ಯೋಗದಲ್ಲಿ ಬಹಳ ಬಡ್ತಿ ಹಾಗೂ ಪೂರ್ವ ಆರ್ಥಿಕದಲ್ಲಿ ಬಹಳ ಗುಣಮಟ್ಟವನ್ನು ಸಾಧಿಸಲಿದ್ದಾರೆ. ಸ್ವಂತ ಉದ್ಯೋಗ ಹಾಗೂ ವ್ಯಾಪಾರದವರಿಗೆ ಬಹಳ ನಷ್ಟವಾಗಲಿದೆ. ರಾಹು ಹನ್ನೊಂದನೇ ಮನೆಗೆ ಸಂಚಾರ ಮಾಡಿದ್ದರಿಂದ ಇವರು ರಾಹು ಶಾಂತಿಯನ್ನು ಮಾಡಿಸಿಕೊಳ್ಳುವುದು ಬಹಳ ಸೂಕ್ತವಾಗಿದೆ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಬಹಳ ಉತ್ತಮ ಫಲವಾಗಲಿದೆ. ಇವರಿಗೆ ಹಣಕಾಸಿನಲ್ಲಿ ಬಹು ಹೆಚ್ಚಿನ ಆದಾಯ ದೊರೆಯಲಿದೆ. ಕಚೇರಿಯಲ್ಲಿ ಬಡ್ತಿ ದೊರೆಯಲಿದೆ. ಸಮಾಜದಲ್ಲಿ ಗೌರವ ಸ್ಥಾನ ಹಾಗೂ ಉತ್ತಮ ಸನ್ಮಾನಗಳು ದೊರೆಯಲಿದೆ. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟದಲ್ಲಿ ಕಿರಿಕಿರಿ, ಕುಟುಂಬದಲ್ಲಿ ಸಂತೋಷ, ಮಕ್ಕಳೊಂದಿಗೆ ಹಲವು ವಿಚಾರದ ವಿಷಯಗಳ ವಿಷಯಗಳ ಬಗ್ಗೆ ಚರ್ಚೆ ಮಾಡುವುದು ಹೆಚ್ಚಾಗಿದೆ. ವೃತ್ತಿ ಕಾರ್ಯದಲ್ಲಿ ಹೊಸ ಕೆಲಸ ಹಾಗೂ ಹೊಸ ಉದ್ಯೋಗ ದೊರೆಯಲಿದೆ. ಮಿಥುನ ರಾಶಿ. ರಾಶಿಯಾಧಿಪತಿ ಲಾಭಸ್ಥಾನದಲ್ಲಿರೋದ್ರಿಂದ ಬಹಳ ಮುಖ್ಯವ ಲಾಭವಾಗಿದೆ. ತೃತೀಯ ಸ್ಥಾನದಲ್ಲಿ ಕೇತು ಸಂಚಾರದಿಂದ ಇವರಿಗೆ ಹಳೆಯ ವಿಚಾರದಲ್ಲಿ ಹಾಗೂ ಹಣ ಹಣಕಾಸಿನ ವಿಚಾರದಲ್ಲಿ ಬಹಳ ಲಾಭ ಉಂಟಾಗಲಿದೆ. ಬಹುದಿನಗಳಿಂದ ನಿರೀಕ್ಷೆಯಿಂದ ಕೆಲಸ ನಿರೀಕ್ಷೆಯಿಂದ ಇದ್ದಂತಹ ಕೆಲಸ ಕಾರ್ಯಗಳು ಸಂಪೂರ್ಣ ಫಲ ಸಿದ್ಧಿಯಾಗಲಿದೆ. ನಿಂತು ಹೋದ ಕೆಲಸಗಳು ಎಲ್ಲ ಪರಿಪೂರ್ಣಗೊಳ್ಳಲಿದೆ. ಕೇತು ತೃತೀಯ ಸ್ಥಾನದಲ್ಲಿರುವುದರಿಂದ ಗಣಪತಿ ಆರಾಧನೆ ಮಾಡುವುದು ಬಹಳ ಸೂಕ್ತವಾಗಿದೆ. ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಹಾಗೂ ಉತ್ತಮ ಮಟ್ಟದ ಅಧ್ಯಯನವು ಸಿಗಲಿದೆ. ಆಸ್ತಿ ವಿಚಾರದಲ್ಲಿ ಕೋರ್ಟ್ ಕಟಕಟೆ ಹೋಗಿ ಬರುವುದು ಆಗಿದೆ. ಕಬ್ಬಿಣದ ಕೆಲಸ, ಕಾರ್ಖಾನೆ ಕೆಲಸದವರಿಗೆ ಲಾಭದಾಯಕವಾಗಿದೆ. ಸ್ತ್ರೀಯರಿಂದ ಲಾಭವಾಗುವ ಸಂಭವವಿದೆ. ನಾಲ್ಕನೆಯದಾಗಿ ಕಟಕ ರಾಶಿ.
ರಾಶ್ಯಾಧಿಪತಿಯು ಲಾಭಸ್ಥಾನದಲ್ಲಿರುವುದು ಬಹಳ ಸೂಕ್ತವಾಗಿದೆ. ಇದರಿಂದ ಮನಸ್ಸಿನಲ್ಲಿ ಗೊಂದಲ ಹಾಗೂ ಚಂಚಲತೆಯ ವಾತಾವರಣ, ಪ್ರಯಾಣಕ್ಕೆ ಹೋಗಬೇಕೋ ಹೋಗಬಾರ್ದು ಅನ್ನೋ ಗೊಂದಲಗಳು, ಪ್ರಯಾಣಕ್ಕೆ ಹೋಗೋದು ಹೋಗುವುದರಿಂದ ದೂರದ ಪ್ರಯಾಣದಲ್ಲಿ ಲಾಭಕರವಾಗಿರುವುದು. ಪಾನೀಯ ಹಾಗೂ ಹಾಲಿನ ವ್ಯಾಪಾರಿಗಳಿಗೆ ಬಹಳ ಉತ್ತಮವಾಗಿದೆ, ಅಲ್ಲದೆ ಲಾಭದಾಯಕವಾಗಿದೆ. ಕುಟುಂಬದಲ್ಲಿ ದೇವತಾ ಕಾರ್ಯ ಜರುಗುವುದು ಬಹಳ ಸೂಕ್ತವಾಗಿದೆ. ಕುಲದೇವತಾ ಆರಾಧನೆ ಮಾಡುವುದು ಬಹಳ ಸೂಕ್ತವಾಗಿದೆ. ಐದನೆಯದಾಗಿ ಸಿಂಹರಾಶಿ. ರಾಶ್ಯಾಧಿಪತಿಯು ದಶಮ ಸ್ಥಾನದಲ್ಲಿರುವುದು ಬಹಳ ಸೂಕ್ತವಾಗಿದೆ, ಅನುಕೂಲವಾಗಿದೆ. ಸಪ್ತಮಾಧಿಪತಿ ಅಷ್ಟಮದಲ್ಲಿರುವುದು ಶುಕ್ರರೊಂದಿಗೆ ಬಹಳ ಅನುಚಿತ ಲಾಭದಾಯಕವಾಗಿದೆ. ಆದರೆ ಸಪ್ತಮದಲ್ಲಿ ರಾಹು ಇರುವುದರಿಂದ ಅವರ ಕೆಲಸ ಕಾರ್ಯಗಳಲ್ಲಿ ಏರುಪೇರು, ಮಂದಗತಿಯಲ್ಲಿ ಮನಸ್ಥಿತಿಗಳು, ಆಲೋಚನೆ, ಗೊಂದಲಗಳು ಉಲ್ಬಣವಾಗಲಿದೆ. ಕೆಲಸಗಳಲ್ಲಿ ಶ್ರಮಕ್ಕೆ ತಕ್ಕಂತೆ ಫಲ ದೊರೆಯಲಿದೆ. ಆರ್ಥಿಕ ಪರಿಸ್ಥಿತಿ ಸುಧಾರಣೆಯ ಕಾಲ ಬರುವಂತಲಾಗಿದೆ. ಹಾಗಾಗಿ ಕುಲದೇವತಾ ಆರಾಧನೆ ಮಾಡುವುದು ಬಹಳ ಅನುಚಿತ. ಆರನೆಯ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಬಹಳ ಶುಭ ಫಲ ಹಾಗೂ ಅನುಕೂಲದಾಯಕವಾಗಿದೆ. ಕನ್ಯಾ ರಾಶಿಯಲ್ಲಿ ಜನಿಸಿದವರಿಗೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಉತ್ತಮ ಗುಣಮಟ್ಟ ಸಾಧನೆ ಮಾಡಲಿದ್ದಾರೆ. ಹಣದ ಆದಾಯವು ಬಹಳ ಲಾಭದಾಯಕವಾಗಿದೆ. ಸ್ತ್ರೀಯರಿಗೆ ಬಂಗಾರ, ಒಡವೆ, ವಸ್ತ್ರ ಕೊಳ್ಳುವ ಶುಭ ದಿನವಾಗಿದೆ. ಆಪ್ತ ಸ್ನೇಹಿತರಿಂದ ಹಣಕಾಸಿನ ಸಹಾಯವಾಗಲಿದೆ. ಇಂದು ಮನೆಯಿಂದ ಹೊರಡುವ ಮುನ್ನವೇ ಮಾತೃಶ್ರೀಯವರಿಗೆ ಪಾದ ನಮಸ್ಕಾರ ಮಾಡುವುದು ಬಹಳ ಸೂಕ್ತವಾಗಿದೆ. ಹಾಗಾಗಿ ತುಲಾರಾಶಿ. ರಾಶ್ಯಾಧಿಪತಿಯು ಶುಕ್ ಶುಕ್ರರು ಶನಿ ಹಾಗೂ ಚಂದ್ರರೊಡನೆ ಇರುವುದರಿಂದ ಲಾಭದಾಯಕವಾಗಿದೆ. ರಾಶಿಯಲ್ಲಿ ಜನಿಸಿದವರ ಫಲವು ಶುಭ ಫಲ ಉಂಟಾಗಲಿದೆ, ಶುಭದಾಯಕವಾಗಿದೆ. ಆರ್ಥಿಕ ಪರಿಸ್ಥಿತಿಯಲ್ಲಿ ಏರುಪೇರು, ಮನಸ್ಸಿನಲ್ಲಿ ಗೊಂದಲ, ನಾನಾ ರೀತಿಯ ಕಳವಳ, ಹಣಕಾಸಿನಲ್ಲಿ ತೊಂದರೆ, ಅಪಜಯ, ಅಪಕೀರ್ತಿಗಳು ತುಂಬ ಹೆಚ್ಚಾಗಿರುವುದರಿಂದ ಇವರು ಗೋಪೂಜೆ ಮಾಡುವುದು ಬಹಳ ಉತ್ತಮವಾಗಿದೆ. ಮನೆಯ ಹತ್ತಿರದ ನಿವಾಸದಲ್ಲಿ ಗೋಪೂಜೆ ಮಾಡುವುದು ಬಹಳ ಉತ್ತಮವಾಗಿದೆ. ಹೊರಡುವ ಸಮಯಕ್ಕೆ ಗೋವುಗಳಿಗೆ ಪ್ರಸಾದ ನೀಡುವುದು ಬಹಳ ಉಪಯುಕ್ತ. ಮನೆಯಿಂದ ಹೊರಡುವ ಟ ಸಮಯಕ್ಕೆ ಗೋವುಗಳಿಗೆ ನಮಸ್ಕರಿಸುತ್ತಾ ಬಾಳೆಹಣ್ಣು ನೀಡುವುದು ಆರ್ಥಿಕ ಲಾಭದಾಯಕವಾಗಿದೆ. ಸಂಗಾತಿಯೊಡನೆ ದೂರ ಪ್ರಯಾಣ ಮಾಡುತ್ತೀರಿ.
ಎಂಟನೆಯದಾಗಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಜನಿಸಿದವರಿಗೆ ಇಂದು ಬಹಳ ಸಂಕಷ್ಟಕರ ದಿನವಾಗಿದೆ. ಕಾರಣ, ಚತುರ್ಥದಲ್ಲಿ ಚತುರ್ಥಾಧಿಪತಿಯು ಪಂಚಮದಲ್ಲಿರುವುದರಿಂದ ಇವರ ಆರ್ಥಿಕ ಪರಿಸ್ಥಿತಿಗಳಲ್ಲಿ ಬಹಳ ಗೊಂದಲ ಹೆಚ್ಚಾಗುವುದು. ಸ್ನೇಹಿತರಿಂದ ಬಹಳ ಭಯಭೀತಿ ಉಂಟಾಗಲಿದೆ. ಚೋರ ಭಯ ಉಂಟಾಗಲಿದೆ. ಬಹಳ ಜಾಗರೂಕತೆಯಿಂದ ಇರುವುದು ಬಹಳ ಉತ್ತಮವಾಗಿದೆ. ಕುಟುಂಬದಲ್ಲಿ ತಾಳ್ಮೆಯಿಂದ ವರ್ತಿಸುವುದು ಬಹಳ ಉತ್ತಮದಾಯಕವಾಗಿದೆ. ಸಂಗಾತಿಯರೊಡನೆ ಕಿರಿಕಿರಿ ಮಾಡದಂತೆ ಸೌಮ್ಯದಿಂದ ವರ್ತಿಸುವುದು ಉಪಯುಕ್ತವಾಗಿದೆ. ಸಂಗಾತಿಯೊಡನೆ ಸೂಕ್ಷ್ಮ ರೀತಿಯಲ್ಲಿ ಮಾತಿನ ಚಕಮಕಿ ಮಾಡುವುದು ಒಳ್ಳೆಯದು. ಅವರೊಂದಿಗೆ ಜಗಳ ಮಾಡುವುದು, ಮನಸ್ತಾಪ ಮಾಡಿಕೊಳ್ಳುವುದು ಒಳ್ಳೆಯದಲ್ಲ. ಸಂಗಾತಿಯೊಡನೆ ಬಹಳ ಗೌರವದಿಂದ ನಡೆಕೊಳ್ಳುವುದು ಉತ್ತಮವಾಗಿದೆ ಇಂದು. ಒಂಬತ್ತನೇ ಮನೆ ಧನುಸ್ ರಾಶಿ. ಧನುಸ್ ರಾಶಿಯವರಿಗೆ ಇಂದು ಸಂತೋಷದ ದಿನ. ಮನೆ ಧನುಸ್ ರಾಶಿ. ಧನುಸ್ ರಾಶಿಯವರಿಗೆ ಇಂದು ಸಂತೋಷದ ದಿನ. ಧನುರಾಶಿಯವರಿಗೆ ಇಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ಉತ್ತಮ ಲಾಭ ಉಂಟಾಗುವುದು. ಗೆಳೆಯರಿಂದ ಹೊಸ ಸುದ್ದಿ ಸಮಾಚಾರಗಳು ತಿಳಿಯುವುದು. ಅನೇಕ ದಿನಗಳಿಂದ ಕೋರ್ಟ್ ಕಚೇರಿ ವಿಚಾರ ವಿಚಾರದಲ್ಲಿ ತೊಂದರೆಗಳು ನಿವಾರಣೆಯಾಗುವ ದಿನವಾಗಿದೆ. ಕೆಲಸ ಕಾರ್ಯಗಳಲ್ಲಿ ಅಪಜಯ, ಅಪಕೀರ್ತಿ ಉಂಟಾಗುವುದು. ದಾನ, ಧರ್ಮ, ಸತ್ಕಾರಗಳಿಂದ ಇವರಿಗೆ ಬಹಳ ಉಪಯೋಗವಾಗಲಿದೆ. ಕುಲದೇವತಾ ಆರಾಧನೆ ಮಾಡುವುದು ಬಹಳ ಉತ್ತಮವಾಗಿದೆ. ಹತ್ತನೇ ಮನೆ ಮಕರ ರಾಶಿ. ಮಕರ ರಾಶಿಯ ಅಧಿಪತಿ ಶನಿ ತೃತೀಯಾಧಿಪತಿ ಸಂಪರ್ಕದಲ್ಲಿರುವುದರಿಂದ ಇವರಿಗೆ ಆರೋಗ್ಯದಲ್ಲಿ ಏರುಪೇರು ಆಗುತ್ತಿರುವುದು ಬಹಳ ಕಷ್ಟಕರ ವಿಚಾರವಾಗಿದೆ. ದೇಹದಲ್ಲಿ ರಾಹು ಸಂಪರ್ಕ ಇರುವುದರಿಂದ ಆರೋಗ್ಯದ ಸಮಸ್ಯೆ ಹೆಚ್ಚಾಗಲಿದೆ. ಹೊಟ್ಟೆಯ ಉದರಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ಹೆಚ್ಚಾಗಲಿದೆ. ಇವರು ಚಿಂತೆಯನ್ನು ಮಾಡುವುದು ಉಪಯೋಗವಿಲ್ಲ. ಸ್ವಪ್ರಯತ್ನ ಹಾಗೂ ಧೈರ್ಯದಿಂದ ಕೆಲಸ ಕಾರ್ಯಗಳು ಮಾಡುವುದು ಅನುಕೂಲವಾಗಿದೆ. ಮಂದಗತಿಯಲ್ಲಿ ಸಂಚಾರವಾಗುತ್ತಿರುವ ಕೆಲಸ ಕಾರ್ಯ ಹಾಗೂ ಮನಸ್ಥಿತಿಯ ಬದಲಾವಣೆಗಾಗಿ ಶ್ರೀ ಮಾರುತಿ ದೇವರ ಆರಾಧನೆ ಮಾಡುವುದು ಬಹಳ ಸೂಕ್ತವಾಗಿದೆ. ಹಣೆಯಲ್ಲಿ ಸಿಂಧೂರ ಧರಿಸಿ ಹೊರ ಪ್ರಯಾಣ ಮಾಡುವುದು ಬಹಳ ಅನುಕೂಲವಾಗಿದೆ. ಹನ್ನೊಂದನೇ ಮನೆ ಕುಂಭರಾಶಿ. ಕುಂಭರಾಶಿ ಅಧಿಪತಿ ದ್ವಿತೀಯ ಸ್ಥಾನದಲ್ಲಿರುವುದರಿಂದ ಅವರಿಗೆ ಲಾಭದಾಯಕವಾಗಿದೆ. ಮನಸ್ಸಿನಲ್ಲಿ ಎಷ್ಟೇ ಗೊಂದಲವಿದ್ದರೂ ಸ್ವಪ್ರಯತ್ನ ಸ್ವದ್ದೆ ಸ್ವ ಸ್ವಪ್ರಯತ್ನದಿಂದ ಲಾಭದಾಯಕವಾಗುವುದು. ಇವರ ಧೈರ್ಯವೇ ಇವರಿಗೆ ಲಾಭವಾಗಿದೆ. ಕುಟುಂಬದಲ್ಲಿ ಸದ ಕುಟುಂಬದ ಸದಸ್ಯರಿಂದ ಇವರಿಗೆ ಉಪಯುಕ್ತವಾದ ಮಾರ್ಗದರ್ಶನ ನೀಡುವುದು ಹೆಚ್ಚಾಗುತ್ತದೆ. ಕಚೇರಿಗಳಲ್ಲಿ ಹಳೆಯ ವಿಚಾರದಲ್ಲಿ ಇಂದು ತೀರ್ಮಾನಗೊಳ್ಳಲಿದೆ. ಗಣಪತಿ ಆರಾಧನೆ ಮಾಡುವುದು ಇವರಿಗೆ ಉಪಯುಕ್ತವಾಗಿದೆ. ಕೊನೆಯದಾಗಿ ಹನ್ನೆರಡನೇ ಮನೆ ಮೀನರಾಶಿ. ಮೀನರಾಶಿ ಅಧಿಪತಿ ಗುರು ಚತುರ್ಥಾಧಿಪತಿ ಚತುರ್ಥದಲ್ಲಿರುವುದರಿಂದ ಇವರಿಗೆ ಲಾಭದಾಯಕವಾಗಿದೆ. ಸ್ನೇಹಿತರಿಂದ ಲಾಭ ಹಾಗೂ ವೃತ್ತಿ ಕಾರ್ಯದಲ್ಲಿ ಲಾಭವು ಹೆಚ್ಚಾಗಲಿದೆ. ಆನಂದದಾಯಕದ ದಿನವಾಗಿದೆ, ಹರ್ಷದ ದಿನವಾಗಿದೆ. ಗಂಡು ಮಕ್ಕಳಿಗೆ ಹೊಸ ಬಟ್ಟೆ ಖರೀದಿ ಮಾಡಲು ದಿನವಾಗಿದೆ. ಮಹಿಳೆಯರಿಗೆ ಹಾಗೂ ಸಣ್ಣ ಮಕ್ಕಳು, ಹೆಣ್ಣು ಮಕ್ಕಳಿಗೆ ಒಡವೆ ಆಭರಣಗಳು ಖರೀದಿ ಮಾಡುವ ಶುಭ ದಿನವಾಗಿದೆ. ಈ ರಾಶಿಯ ಈ ರಾಶಿಯಲ್ಲಿ ಜನಿಸಿದವರು ಮುಂಗೋಪವು ಹೆಚ್ಚಾಗಿ ಹೆಚ್ಚಾಗಿರುತ್ತದೆ. ಸ್ವಲ್ಪ ತಾಳ್ಮೆಯಿಂದ ವರ್ತಿಸುವುದು ಉತ್ತಮ. ಮಕ್ಕಳಿಗೆ ವಿದ್ಯಾಭ್ಯಾಸ ವಿದ್ಯಾಭ್ಯಾಸದಲ್ಲಿ ಮುನ್ನಡೆ. ಇಂದೆಲ್ಲ ದ್ವಾದಶ ರಾಶಿಯ ಫಲವನ್ನು ತಿಳಿದುಕೊಂಡ ಎಲ್ಲರಿಗೂ ಧನ್ಯವಾದಗಳು.